ANMR ನ್ಯೂಸ್ಗೆ ಸ್ವಾಗತ.
ಪ್ರಿಯಕರನೊಂದಿಗೆ ಹೆಂಡತಿ ಪರಾರಿಯಾಗದಕ್ಕೆ ಮರ್ಯಾದೆಗೆ ಅಂಜಿದ ಗಂಡ ತನ್ನ ಹೆತ್ತ ಮಗಳನ್ನೇ ಕೊಂದು ತಾನು ಆತ್ಮಹತ್ಯೆಗೆ ಶರಣಾಗಿರೋ ಹೃದಯ ವಿದ್ರಾವಕ ಘಟನೆ ಕೋಲಾರದಲ್ಲಿ ನಡೆದಿದೆ. ಮನೆ ಬಿಟ್ಟು ಪರಾರಿಯಾಗಿದ್ದ ಪತ್ನಿ ಹಾಗೂ ಪ್ರಿಯಕರನನ್ನ ಪೊಲೀಸರು ಬಂಧಿಸಿದ್ದಾರೆ. ಹೀಗೆ ಕಾರಿನಲ್ಲಿ ಪತ್ತೆಯಾಗಿರೋ ಮುದ್ದಾದ ಮಗುವಿನ ಮೃತದೇಹ. ಕಾರಿನ ಎದುರೇ ಇರುವ ಮರದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿರೋ ತಂದೆಯ ಮೃತದೇಹ. ಈ ಹೃದಯ ವಿದ್ರಾವಕ ಘಟನೆ ನಡೆದಿರುವುದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮುಡಿಯನೂರು ಗ್ರಾಮದ ಸರ್ಕಾರಿ ಪಿಯು ಕಾಲೇಜು ಎದುರು. ಹೌದು, ಇಲ್ಲಿ ನೇಣಿಗೆ ಶರಣಾಗಿರೋ ಇದೇ ಮುಡಿಯನೂರು ಗ್ರಾಮದ 37 ವರ್ಷದ ಲೋಕೇಶ್ ತಾನೇ ಹೆತ್ತು ಹೊತ್ತು ಸಾಕಿದ 4 ವರ್ಷದ ಕಂದಮ್ಮ ನಿಹಾರಿಕಾಳನ್ನ ಕೊಲೆಗೈದು ಬಳಿಕ ಲೋಕೇಶ್ ನೇಣಿಗೆ ಕೊರಳೊಡ್ಡಿದ್ದಾನೆ. ಹೌದು, ಕಳೆದ 2 ತಿಂಗಳಿಂದ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದ ಲೋಕೇಶ್ ಕೊನೆಗೆ ಆತ್ಮಹತ್ಯೆ ದಾರಿಯನ್ನ ಹಿಡಿದು ಯಾರೂ ಊಹಿಸದ ದುರಂತ ಅಂತ್ಯ ಕಂಡಿದ್ದಾನೆ. ಬಾಳಿಗೆ ಬೆಳಕಾಗಿ ಬಂದ ಹೆಂಡತಿಯೇ ಪ್ರಿಯಕರನ ಜೊತೆ ಓಡಿ ಹೋದ ವಿಚಾರ ತಿಳಿದ ಗಂಡ ಮುಂದಿನ ಕೇಳಿ ಬರಬಹುದಾದ ಟೀಕೆಗಳಿಗಾಗಿ ಉತ್ತರಿಸಲಾಗದೆ ಈ ಕಠಿಣ ನಿರ್ಧಾರಕ್ಕೆ ಕೈ ಹಾಕಿರಬಹುದು ಅಂತ ಮನೆಯವರು ಹೇಳ್ತಿದ್ದಾರೆ. ಮುಳಬಾಗಿಲು ತಾಲೂಕಿನ ಮುಡಿಯನೂರು ಗ್ರಾಮದ ನಿವಾಸಿಯಾಗಿರೋ ಲೋಕೇಶ್ ಮೂಲತಃ ಸ್ವಂತ ಕಾರು ಇಟ್ಕೊಂಡು ಜೀವನ ನಡೆಸುತ್ತಿದ್ದಾನೆ. ಕಳೆದ 5 ವರ್ಷದ ಹಿಂದೆ ಆಂಧ್ರದ ಪುಂಗನೂರು ಮೂಲದ ದೂರದ ಸಂಬಂಧಿ ಆಗಿರುವ ಮಾವನ ಮಗಳು ನವ್ಯಶ್ರೀಳನ್ನ ಮದುವೆಯಾಗಿದ್ದು, ಇಬ್ಬರ ದಾಂಪತ್ಯ ಜೀವನದ ಸಾಕ್ಷಿಯಾಗಿ 4 ವರ್ಷದ ಮುದ್ದಾದ ಮಗಳು ಇದ್ದಾಳೆ. ಆದರೆ ನವ್ಯಶ್ರೀ ವರ್ತನೆಯಲ್ಲಿ ಕಳೆದ 3 ತಿಂಗಳಿಂದ ಬಹಳಷ್ಟು ವ್ಯತ್ಯಾಸ ಕಂಡಿರೋ ಪತಿ ನಿರಂತರವಾಗಿ ಪತ್ನಿಯ ವರ್ತನೆಯನ್ನ ಬದಲಾಯಿಸಲು ಪ್ರಯತ್ನ ಪಟ್ಟಿದ್ದಾನೆ. ಆದರೆ ಕಡೆಗೆ ಗಂಡ ನಿರೀಕ್ಷೆ ಮಾಡಿದಂತೆಯೇ ಇದೇ ಮುಡಿಯನೂರು ಗ್ರಾಮದ ಯುವಕ ಮುರುಳಿ ಎಂಬ ಯುವಕನೊಂದಿಗೆ ಪ್ರೀತಿಯಲ್ಲಿದ್ದ ನವ್ಯಶ್ರೀ ಕಳೆದ ಮಂಗಳವಾರ ಮಧ್ಯಾಹ್ನ ಮನೆ ಬಿಟ್ಟು ಬಟ್ಟೆ ಬರೆ ಹಾಗೂ ಒಡವೆಗಳ ಸಮೇತ ಓಡಿ ಹೋಗಿದ್ದಾಳೆ. ಪತ್ನಿ ಮನೆಯಲ್ಲಿ ಇರದ ಮಾಹಿತಿ ತಿಳಿದ ಲೋಕೇಶ್ ಮುಳಬಾಗಿಲು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ಪ್ರಕರಣ ದಾಖಲಿಸಿದ್ದು, ಕೂಡಲೇ ಮುಳಬಾಗಿಲು ಗ್ರಾಮಾಂತರ ಪೊಲೀಸರು ನವ್ಯಶ್ರೀ ಫೋನ್ ರೆಕಾರ್ಡ್ ಪರಿಶೀಲನೆ ಮಾಡಿದಾಗ ಇದೇ ಗ್ರಾಮದ ಮುರಳಿ ಎಂಬಾತನೊಂದಿಗೆ ಸಂಪರ್ಕದಲ್ಲಿ ಇರುವುದು ತಿಳಿದು ಬಂದಿದೆ. ಬಳಿಕ ಮನೆಯಲ್ಲಿ ಹೋಗಿ ಪರಿಶೀಲನೆ ಮಾಡಿದಾಗ ಮನೆಯಲ್ಲಿ ಪತ್ರವೊಂದು ಸಿಕ್ಕಿದ್ದು, ತೆಲುಗು ಪದಗಳನ್ನ ಇಂಗ್ಲಿಷ್ ಭಾಷೆಯಲ್ಲಿ ನವ್ಯಶ್ರೀ ಬರ್ತಿದ್ದಾಳೆ. ನನಗೆ ಇಂತಹ ಜೀವನ ಮಾಡಲು ಇಷ್ಟ ಇಲ್ಲ, ನಾನು ನಿಮ್ಮನ್ನ ಬಿಟ್ಟು ಹೋಗ್ತಿದ್ದೇನೆ, ನಾನು ಇನ್ನಿಲ್ಲ ಅಂದ್ಕೊಳ್ಳಿ, ನನಗೆ ಮಗಳೆಂದರೆ ಇಷ್ಟ, ಅವಳನ್ನ ನಂಗೆ ಕೊಡಿ, ನನಗೆ ಇಲ್ಲಿರಲು ಸಾಧ್ಯವಾಗ್ತಾ ಇಲ್ಲ, ದಯವಿಟ್ಟು ನನ್ನ ಹುಡುಕುವ ಕೆಲಸ ಮಾಡಬೇಡಿ, ಕ್ಷಮಿಸಿ ಅಂತ ಪತ್ರದಲ್ಲಿ ಬರೆದಿದ್ದಾಳೆ. ಆದರೆ ಹೆಂಡತಿ ಹೀಗೆ ಗ್ರಾಮದ ಯುವಕನೊಂದಿಗೆ ಪರಾರಿ ಆಗಿರೋ ಸುದ್ದಿ ತಿಳಿದು ತೀವ್ರವಾಗಿ ಮನನೊಂದಿದ್ದ ಲೋಕೇಶ್ ಮಂಗಳವಾರ ನಾಪತ್ತೆ ಪ್ರಕರಣ ದಾಖಲಿಸಿ ಮನೆಗೆ ವಾಪಸ್ಸಾಗಿದ್ದಾನೆ. ಹೆಂಡತಿ ಓಡಿ ಹೋಗಿರುವ ಬಗ್ಗೆ ತಂಗಿ ಹಾಗೂ ಸಂಬಂಧಿಕರಿಗೆ ಫೋನ್ ಮಾಡಿ ಮಾಹಿತಿ ನೀಡಿದ್ದು, ನನಗೆ ಬದುಕಿರಲು ಆಗ್ತಾ ಇಲ್ಲ ಅಂತ ನೋವು ತೋಡಿಕೊಂಡಿದ್ದಾನೆ. ಧೈರ್ಯ ತುಂಬಿದ್ದ ಸಂಬಂಧಿಕರು ರಾತ್ರಿ ನಾವೆಲ್ಲ ಮನೆಗೆ ಬರ್ತೀವಿ, ಮಾತಾಡೋಣ ಅಂತ ಹೇಳಿದ್ದಾರೆ. ಆದರೆ ತಾಯಿ ಇಲ್ಲದ ಮಗಳು ಇರೋ ದೃಶ್ಯಗಳನ್ನು ಗಮನಿಸಿದ ಲೋಕೇಶ್ ಮಗಳಿಗೆ ಬೇಕರಿಯಲ್ಲಿ ತಿಂಡಿ ಕೊಡಿಸೋದಾಗಿ ಹೇಳಿ ತನ್ನದೇ ಕಾರ್ನಲ್ಲಿ ಮಂಗಳವಾರ ಸಂಜೆ ಮನೆಯಿಂದ ಹೊರ ಹೋಗಿದ್ದಾನೆ. ರಾತ್ರಿ 9ಕ್ಕೆ ಬಾಮೈದ ಆನಂದ್ಗೆ ಫೋನ್ ಮಾಡಿ ನೋವು ತೋಡ್ಕೊಂಡಿದ್ದಾನೆ. ನೀನು ಎಲ್ಲಿದ್ದೀಯಾ ಅಂತ ಕೇಳಿದ್ದಕ್ಕೆ ಮದ್ಯ ಸೇವನೆ ಮಾಡ್ತಿದ್ದೀನಿ, ಮಗು ಕಾರಿನಲ್ಲೇ ತಿಂಡಿ ತಿಂತಿದ್ದಾಳೆ, ಮನೆಗೆ ಬರೋಕೆ ಒತ್ತಡ ಹಾಕಬೇಡಿ, ಫೋನ್ ಸ್ವಿಚ್ ಆಫ್ ಮಾಡುವ ಬೆದರಿಕೆ ಹಾಕಿದ್ದಾನೆ. ಗಾಬರಿಗೊಂಡ ಲೋಕೇಶ್ ಅವರ ಸಂಬಂಧಿಕರು ಮುಡಿಯನೂರು ಗ್ರಾಮದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಹುಡುಕಾಡಿದ್ದಾರೆ. ಆದರೆ ಎಲ್ಲೂ ಕೂಡ ಸಿಗಲೇ ಇಲ್ಲ. ಬುಧವಾರ ಬೆಳಗ್ಗೆ 7 ಗಂಟೆ ವೇಳೆಯಲ್ಲಿ ಮುಡಿಯನೂರು ಪಿಯು ಕಾಲೇಜು ಎದುರು ಕಾರಿನಲ್ಲಿ ಮಗು ಹಾಗೂ ಕಾರಿನ ಎದುರೇ ಇರುವ ಮರದಲ್ಲಿ ಲೋಕೇಶ್ ನೇಣು ಹಾಕಿಕೊಂಡು ಆತ್ಮಹತ್ಯೆಗೆ ಶರಣಾಗಿರುವುದು ತಿಳಿದು ಬಂದಿದೆ. ಮಗಳನ್ನ ಉಸಿರುಗಟ್ಟಿಸಿ ಕೊಂದು ಬಳಿಕ ತಾನು ಕೂಡ ಆತ್ಮಹತ್ಯೆಗೆ ಶರಣಾಗಿರುವ ಸಾಧ್ಯತೆ ಇದೆ. ಸ್ಥಳಕ್ಕೆ ಕೋಲಾರ ಎಸ್ಪಿ ನಿಖಿಲ್ ಹಾಗೂ ಮುಳಬಾಗಿಲು ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿದ್ದು, ಮರಣೋತ್ತರ ಪರೀಕ್ಷೆ ನಂತರ ಗ್ರಾಮದಲ್ಲಿ ನಿನ್ನೆ ಅಂತ್ಯ ಸಂಸ್ಕಾರ ನೆರವೇರಿದೆ. ಕಳೆದ 3 ತಿಂಗಳಿಂದ ಗ್ರಾಮದ ಮುರುಳಿ ಎಂಬಾತನೊಂದಿಗೆ ಪ್ರೀತಿಯಲ್ಲಿದ್ದ ನವ್ಯಶ್ರೀ ಕದ್ದು ಮುಚ್ಚಿ ಊರಿನಲ್ಲೇ ಆಟ ಆಡಿದ್ದಾಳೆ. ಮೂಲತಃ ಕೆಜಿಎಫ್ ನಿವಾಸಿಯಾಗಿರೋ ಮುರುಳಿ ಇಲ್ಲೇ ಪಕ್ಕದ ಕೋಳಿ ಫಾರಂ ಒಂದರಲ್ಲಿ ಕೆಲಸ ಮಾಡ್ತಿದ್ದಾನೆ. ಇನ್ಸ್ಟಾಗ್ರಾಂ ಮೂಲಕ ನವ್ಯಶ್ರೀಳನ್ನ ಪಟಾಯಿಸಿದ್ದ ಮುರುಳಿ ಮೊದಲ ಪರಿಚಯ ಮಾಡಿಕೊಂಡು ಬಳಿಕ ಇಬ್ಬರು ಪ್ರೀತಿಸಲು ಆರಂಭಿಸಿದ್ದಾರೆ. ಇಬ್ಬರ ಪ್ರೀತಿ ಆರಂಭ ನಂತರ ಮುರುಳಿ ಐಫೋನ್ ಗಿಫ್ಟ್ ನೀಡಿದ್ದು, ಆದರೆ ಪತ್ನಿ ಬೇರೊಬ್ಬ ಯುವಕನೊಂದಿಗೆ ಫೋನ್ನಲ್ಲಿ ಮಾತನಾಡ್ತಿದ್ದನ್ನ ಗಮನಿಸಿದ ಲೋಕೇಶ್ ಪತ್ನಿ ಬಳಿ ಇದ್ದ ಐಫೋನ್ ಹೊಡೆದು ಹಾಕಿ ಚೂರು ಚೂರು ಮಾಡಿದ್ದಾನೆ. ಹಾಗಾಗಿ ಪ್ರಿಯಕರನೊಂದಿಗೆ ಮಾತನಾಡಲು ಗಂಡ ಬಿಡಲಿಲ್ಲ ಎಂಬ ಕೋಪವೋ ಎರಿಸಿಕೊಂಡಿದ್ದ ನವ್ಯಶ್ರೀ ಕಡೆಗೆ ಪ್ರಿಯಕರನೊಂದಿಗೆ ಓಡಿ ಹೋಗಲು ನಿರ್ಧರಿಸಿ ಮನೆ ಬಿಟ್ಟು ಪರಾರಿಯಾಗಿದ್ದಾಳೆ. ಘಟನೆ ನಂತರ ಎಚ್ಚೆತ್ತ ಮುಳಬಾಗಿಲು ಗ್ರಾಮಾಂತರ ಪೊಲೀಸರು ಮಂಗಳೂರಿಗೆ ಪರಾರಿಯಾಗಿದ್ದ ನವ್ಯಶ್ರೀ ಹಾಗೂ ಮುರಳಿ ಇಬ್ಬರನ್ನ ಬಂಧಿಸಿದ್ದಾರೆ. ಇಬ್ಬರ ಸಾವಿಗೆ ನವ್ಯಶ್ರೀ ಹಾಗೂ ಮುರಳಿ ಇಬ್ಬರೇ ಕಾರಣ ಅಂತ ಮೃತರ ಸಂಬಂಧಿಕರು ಆರೋಪಿಸಿದ್ದು, ಇಬ್ಬರಿಗೂ ಕಠಿಣ ಶಿಕ್ಷೆ ನೀಡುವಂತೆ ಒತ್ತಾಯಿಸಿದ್ದಾರೆ. ಒಟ್ಟಾರೆ ಇನ್ನು ಬಾಳಿ ಬದುಕುವ ಆಸೆ ಇರಿಸಿಕೊಂಡಿದ್ದ ಲೋಕೇಶ್ ತನ್ನ ಮುದ್ದಾದ ಮಗಳಿಗೆ ಉತ್ತಮ ಶಿಕ್ಷಣ ಒಟ್ಟಾರೆ ಇನ್ನು ಬಾಳಿ ಬದುಕುವ ಆಸೆ ಇರಿಸಿಕೊಂಡಿದ್ದ ಲೋಕೇಶ್ ತನ್ನ ಮುದ್ದಾದ ಮಗಳಿಗೆ ಉತ್ತಮ ಶಿಕ್ಷಣ ಕೊಡಿಸುವ ಆಸೆಯನ್ನ ಕೂಡ ಇಟ್ಟುಕೊಂಡಿದ್ದ. ಪತ್ನಿಯ ನವರಂಗಿ ಆಟದಿಂದ ಲೋಕೇಶ್ ಬೇಸತ್ತಿದ್ರು. ಹೇಗಾದರೂ ಇರಲಿ, ಇರೋ ಒಬ್ಬ ಮಗಳೊಂದಿಗೆ ಜೀವನ ನಡೆಸುವ ಆಸೆಯನ್ನ ಕೂಡ ಇಟ್ಟುಕೊಂಡಿದ್ದ.
ಪತ್ನಿ ಹೀಗೆ ಯುವಕನೊಂದಿಗೆ ಓಡಿ ಹೋಗಿರೋ ಮಾಹಿತಿಯನ್ನ ತಿಳಿದು ತೀವ್ರವಾಗಿ ಮನನೊಂದ ಲೋಕೇಶ್ ಮರ್ಯಾದೆಗೆ ಅಂಜಿ ಮಗಳನ್ನ ಕೊಂದು ತಾನು ನೇಣಿಗೆ ಕೊರಳೊಡ್ಡಿದ್ದಾನೆ. ಓಡಿ ಹೋಗುವ ಮುನ್ನ ಪತ್ರ ಬರೆದಿರುವ ನವ್ಯಶ್ರೀ ತನ್ನ ಮಗಳನ್ನ ತನಗೆ ಕೊಡಿ ಅಂತ ಉಲ್ಲೇಖಿಸಿದ್ದಾಳೆ. ಮದುವೆಯಾದ ಗಂಡನನ್ನ ಬಿಟ್ಟು ಓಡಿ ಹೋದ್ರೆ ಮದುವೆಯಾದ ಗಂಡ ಹಾಗೂ ಮಗಳ ಭವಿಷ್ಯ ಏನಾಗಬಹುದು ಅಂತ ನವ್ಯಶ್ರೀ ಯೋಚಿಸಿದ್ರೆ ಇಂದು ಇಬ್ಬರು ಅಮಾಯಕರ ಪ್ರಾಣ ಉಳಿತಾಯಿತು. ಹೀಗೆಂಬುದು ಸಂಬಂಧಿಕರ ಆಕ್ರಂದನವಾಗಿದೆ. ಸದ್ಯ ಇಬ್ಬರನ್ನು ಬಂಧಿಸಿರುವ ಮುಳಬಾಗಿಲು ಗ್ರಾಮಾಂತರ ಪೊಲೀಸರು ಕಾನೂನು ಕ್ರಮದ ಭರವಸೆ ನೀಡಿದ್ದಾರೆ.
ಸರ್, ನನ್ನ ಹೆಸರು ಆನಂದ್ ಅಂತ. ಈ ತೀರೋಗಿರುವಂತಹ ಲತೀಶ್ ಲೋಕೇಶ್ ವಿ ಅನ್ನೋನು ನನ್ನ ಬಾಮೈದ ಆಗಬೇಕು. ಮುಡಿನೂರಿನ ನಿವಾಸಿ ನಾನು. ಅದು ನಿನ್ನೆ ಆದ ದುರ್ಘಟನೆ ತಮಗೆಲ್ಲ ತಿಳಿದೇ ಇರುತ್ತೆ. ಒಂದು ತಂದೆ ಮತ್ತು ಮಗಳು ಸತ್ತೋಗಿದ್ದಾರೆ. ಕಾರಣ ಅವ್ರ ಸಂಸಾರದ ಜಗಳ ಒಂದು 3 ತಿಂಗಳಿಂದ ನಡೆದಿದೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗೈತೆ. ಅವನು ಆ ಹುಡುಗಿಯಿಂದ ತುಂಬ ಸ್ಟ್ರಗಲ್ ಆಗಿದ್ದಾನೆ 3 ತಿಂಗಳು. ಅದು ಏನೋ ಈ ರೀತಿ ಫೋನುಗಳಿಗೆ ಯಾರಿಗೋ ಮಾತಾಡ್ತಾ ಇದ್ದಾರೆ, ಸಣ್ಣ ಪುಟ್ಟ ಜಗಳ ಇಂಥದ್ದೆಲ್ಲ ನಡೆದಿದೆ. ಅದೇನೋ ಸಂಸಾರದ ಎಲ್ಲ ಸಂಸಾರದಲ್ಲೂ ಇರುವಂಥದ್ದು, ಸುಧಾರಿಸ್ಕೊಳ್ಳೋಣ ಸುಧಾರಿಸ್ಕೊಳ್ಳೋಣ ಅಂತ ಏನೋ ಪ್ರಯತ್ನ ಪಟ್ಟಿದ್ದಾನೆ. ತುಂಬ ಸ್ಟ್ರಗಲ್ ಬಿಟ್ಟು ಅವನಿಂದ ಆಗಿಲ್ಲ. ಆ ಹುಡುಗಿ ಮಾತಾಡೋರಂಥ ಅನೈತಿಕ ಸಂಬಂಧ ಪರಾಕಾಷ್ಠಕ್ಕೆ ಹೋಗ್ಬಿಟ್ಟು ನಿನ್ನೆ ಆ ಹುಡುಗಿ ನಮ್ಮೂರಿನವನಾದ ಮುರಳಿ ಅನ್ನೋನು, ಮುರಳಿ ಬಿನ್ ಬಾಬು ಅನ್ನೋ ಹುಡುಗನ ಜೊತೆ ಓಡೋಗಿರ್ತಾಳೆ ಅಂತ ಇಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಕಾಲ್ ಶೀಟ್ ತಗೊಂಡಾಗ ತುಂಬ ಸತಿ ಆ ಹುಡುಗನಿಗೆ ಮಾತಾಡಿರೋದು ತಿಳಿದು ಬಂದಿದ್ದು. ನಾವು ಆ ಹುಡುಗನ ಮೇಲೆ ಇದು ಆರೋಪ ಮಾಡಿದ್ದೀವಿ. ಮಾಡಿದ್ವಿ. ಪೊಲೀಸವರು ಈಗ ಹಿಡ್ಕೊಂಡ್ ಬಂದಿದ್ದಾರೆ ಅಂತ ತಿಳಿಸಿದ್ರು. ನಮ್ಮನ್ನ ಇಲ್ಲಿ ಬರಕ್ಕೆ ಹೇಳಿದ್ದಾರೆ, ಬಂದಿದ್ದೀವಿ. ಅವ್ರಿಗಾಗಿರೋ ಏನೇ ಅಂತಂತಂದರೆ, ಇವಾಗ ಒಂದು ಸಂಸಾರದಲ್ಲಿ ಒಬ್ಬ ಚಿಕ್ಕ ಮಗು, 4 ವರ್ಷದ ಮಗು, ಸಂಸಾರ ಎಲ್ಲ ಚೆನ್ನಾಗಿತ್ತು. ಈ ರೀತಿ ಮದುವೆ ಆಗಿರುವಂತಹವ್ರಿಂಥ ಅಕ್ರಮ ಸಂಬಂಧದಿಂದ ಅವನು ಬೇಸತ್ತು ಅವನ ಮಾನ ಮರ್ಯಾದೆ ಊರೆಲ್ಲ ಹೋಗೈತೆ ಅಂತ ಹೇಳ್ಬಿಟ್ಟು ಅವನು ಮಗಳನ್ನೂ ಸಾಯಿಸ್ಬಿಟ್ಟು ಅವನು ನೇಣಿಗೆ ಶರಣಾಗ್ಬಿಟ್ಟಿದ್ದಾನೆ. ಎಷ್ಟು ಮನ ನೊಂದು. ಇದಕ್ಕೆಲ್ಲ ಕಾರಣ ಹುಡುಗಿ ಮಾಡಿರುವಂಥ ಅಕ್ರಮ ಸಂಬಂಧ. ಇಂಥ ಮುಂದೆ ಇಂಥ ಅಕ್ರಮ ಸಂಬಂಧಗಳಿಂದ ಯಾವುದೇ ಕುಟುಂಬದಲ್ಲಿ ಇಂಥ ಸಮಸ್ಯೆಗಳಾಗಬಾರ್ದು ಅನ್ನೋ ದೃಷ್ಟಿಯಿಂದ ಅವನಿಗೆ ಕಾನೂನು ಪ್ರಕಾರ ಯಾವ ಶಿಕ್ಷೆ ಬೀಳ್ಬೇಕು ಆ ಹುಡುಗಿಗೆ ಅವನಿಗೆ ಅನ್ನೋ ತಮ್ಮ ಮುಖಾಂತರ ಒಳ್ಳೆ ಶಿಕ್ಷೆ ಬೀಳ್ಬೇಕು ಅಂತ.
ಎಷ್ಟು ವರ್ಷ ಆಯ್ತಣ್ಣ ಮದುವೆ ಆಗಿ?
5 ವರ್ಷ ಆಯ್ತು ಸರ್.
ಮಿಸ್ಸಿಂಗ್ ಲೆಟ್ರ್ ಯಾರು ಬರ್ದಿರೋದು?
ಸರ್,
ಲೆಟ್ರ್ ಬರ್ದಿಟ್ಟಿರೋದು ಯಾರು?
ಲೆಟ್ರು ಆ ಹುಡುಗಿ ಬರ್ದಿಟ್ಟು ಹೋಗಿದ್ದಾಳೆ.
ಏನಂತ?
ಏನಂತ, ನನಗೆ ನಿನ್ನ ಜೊತೆ ಸಂಸಾರ ಮಾಡೋಕ್ಕೆ ಇಷ್ಟ ಇಲ್ಲ, ನಾನು ಹೋಗ್ತಿದ್ದೀನಿ, ನನ್ನನ್ನು ಹುಡುಕಬೇಡಿ ಅಂತ ಹೋಗಿದ್ದಾಳೆ, ಬರೆದು ಬಿಟ್ಟು ಹೋಗಿದ್ದಾಳೆ. ಇವನು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಸಾಯಂಕಾಲ. ಕೊಟ್ಟ ಮೇಲೆ ಇಲ್ಲಿ ಪೊಲೀಸ್ ಸ್ಟೇಷನ್ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡುವಾಗ ಗೊತ್ತಾಗೈತೆ, ಕಾಲ್ ಲಿಸ್ಟ್ ಎಲ್ಲ ಚೆಕ್ ಮಾಡಿದಾಗ ಯಾರ ಜೊತೆ ಮಾತಾಡ್ತಾ ಇದ್ದಾಳೆ ಏನು ಅಂತ. ಅದು ಕನ್ಫರ್ಮ್ ಆಗಿಬಿಟ್ಟು ಅವನಿಗೆ ಅವರು ಇವರು ಫೋನ್ ಮಾಡೋಕ್ಕೆ ಶುರು ಮಾಡಿದ್ದಾರೆ, ಹಿಂಗಾಗೈತಲ್ಲ, ಇಂಥ ಅವ್ನು ಕರ್ಕೊಂಡು ಹೊಟ್ಟೋಗಿದ್ದಾಳೆ ಅದು ಇದು. ಆವಾಗ ತುಂಬ ಬೇಸತ್ಬಿಟ್ಟು ಯಾರಿಗೂ ಸಿಗ್ದಿರಾ ಹಂಗೆ ಮಾಡ್ಕೊಂಡಿದ್ದು.
ಆಯ್ತು.
ತಮ್ಮ ಹೆಸರು? ಈಗ ಏನಾಗ್ಬೇಕಣ್ಣ ನಿಮಗೆ ಕಡೆಯದಾಗಿ?
ನಮಗೆ ಬಾಮೈದ ಆಗ್ಬೇಕು ಸರ್. ಇನ್ನೊಂದು ಮೇಲ್ನೋಟ ಕಂಡು ಬಂದವ್ರು ಏನಂತಂದ್ರೆ, ಆ ಹುಡುಗನ ಹತ್ರ ದುಡ್ಡು ಕಾಸು ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ರು ಸರ್. ನೀವು ಈ ಮುಖಾಂತರ ನಿಮ್ಮಲ್ಲಿ ತಿಳ್ಕೊಳ್ಳೋದು ಅವನಿಗೆ ಯಾವ ರೀತಿ ಬರ್ತಾ ಇತ್ತು ದುಡ್ಡು ಕಾಸು ಅನ್ನೋದನ್ನೆಲ್ಲ ಸ್ವಲ್ಪ ತನಿಖೆ ಮಾಡಬೇಕು ಅಂತ ನೀವೆಲ್ಲ ಸ್ವಲ್ಪ ಪ್ರೆಷರ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ ಸರ್. ಯಾಕೆಂದರೆ ಆ ದುಡ್ಡಿನ ಮದದಿಂದ ಇಂಥ ಅಕ್ರಮ ಸಂಬಂಧಗಳನ್ನ ಇಟ್ಕೊಳ್ಳೋದು, ಬೇರೆ ಹುಡುಗಿರನ್ನ ಟ್ರ್ಯಾಪ್ ಮಾಡೋದು ಇಂಥವೆಲ್ಲ ನಡೀತಾ ಇರ್ತವೆ.
ಈಗೇನು ನಿಮ್ಮ
ಆ ರೀತಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನೀವೆಲ್ಲ ಸ್ವಲ್ಪ ಅದನ್ನು ವಿಚಾರ ಮಾಡಬೇಕು ಅಂತ ನನ್ನ ಮನವಿ ಸರ್.
ಏನು ನ್ಯಾಯ ಸಿಗ್ಬೇಕು ನಿಮಗೆ?
ನ್ಯಾಯ ಏನಿಲ್ಲ ಸರ್. ಇವಾಗ ಒಂದು ಕುಟುಂಬ, ಅವ್ರ ತಂದೆ ತಾಯಿಗೆ ಒಬ್ಬನೇ ಮಗ, ಮೊಮ್ಮಗಳು, ಆ ಕುಟುಂಬ ಅವರು ಇದು ಮಗನ ಕಳ್ಕೊಂಡಿದ್ದಾರೆ, ಮೊಮ್ಮಗಳನ್ನ ಕಳ್ಕೊಂಡಿದ್ದಾರೆ, ಅವ್ರಿಗೆ ಜೀವನಾಂಶ ಇಲ್ಲ. ಈ ರೀತಿ ಅವ್ರಿಗೆ ನ್ಯಾಯ ಹೆಂಗ್ ಒದಗಿಸ್ಬೇಕು ಅನ್ನೋ ಮುಖಾಂತರ ಕಾನೂನು ಪ್ರಕಾರ ಏನು ನ್ಯಾಯ ಒದಗಿಸ್ಬೇಕು ಅದನ್ನೆಲ್ಲ ನೀವೇ ಅವ್ರ ಹತ್ರ ಇನ್ನೂ ಪ್ರೆಷರ್ ಮಾಡಿ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ
ನಿಮ್ಮ ಹೆಸರಣ್ಣ?
ಸರ್. ಆನಂದ್.
ಮುಳಬಾಗಿಲು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಮುಡಿಯನೂರು ಅನ್ನೋ ಒಂದು ಹಳ್ಳಿಯಲ್ಲಿ ನಿನ್ನೆ ಒಂದು ಕೊಲೆ ಮತ್ತೆ ಆತ್ಮಹತ್ಯೆ ಎರಡೂ ನಡೆದಿದೆ. ಇದರಲ್ಲಿ ಲೋಕೇಶ್ ಅನ್ನೋ ಒಬ್ಬ ವ್ಯಕ್ತಿ ತನ್ನ ಮಗಳಾದ ನಿಹಾರಿಕಾ ಅನ್ನೋಳನ್ನ ಕೊಂದು ನಂತರ ಅವನೇ ನೇಣು ಹಾಕೊಂಡು ಪ್ರಾಣ ಬಿಟ್ಟಿರ್ತಾನೆ. ಇಲ್ಲಿ ನಿಹಾರಿಕಾ ವಯಸ್ಸು ಬಂದು 4 ವರ್ಷ, ಈ ಲೋಕೇಶ್ ವಯಸ್ಸು ಬಂದು ಸುಮಾರು 30 ವರ್ಷ ಆಗಿರುತ್ತೆ. ಅವರ ಇದಕ್ಕೆ ಕಾರಣ ಏನು, ಮಗುವನ್ನು ಕೊಂದು ಮತ್ತೆ ಅವನು ಆತ್ಮಹತ್ಯೆ ಮಾಡ್ಕೊಳೋದಕ್ಕೆ ಕಾರಣ ಅವನ ಹೆಂಡತಿಯಾದ ನವ್ಯಶ್ರೀ ಮತ್ತೆ ಅಂತ ಯಾರು ಇರ್ತಾರೆ ಅವರು ಈ ಮತ್ತೊಬ್ಬ ವ್ಯಕ್ತಿ ಮುರಳಿ ಅನ್ನೋನ್ ಜೊತೆ ಓಡೋಗಿರ್ತಾರೆ. ಈ ಒಂದು ವಿಷಯವನ್ನ ಅವನು ಸಹಿಸ್ಕೊಳ್ಳಾರ್ದೆ ಅವನು ಈ ಒಂದು ಕೃತ್ಯವನ್ನು ಮಾಡಿರ್ತಾನೆ. ಈ ದುರ್ಘಟನೆ ಆದ ಹಿಂದಿನ ದಿನ ಅವನ ಮಿಸಸ್ ಮಿಸ್ಸಿಂಗ್ ಆಗಿರ್ತಾರೆ. ಆ ಮೊದಲಿಗೆ ನಮಗೆ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ನಾವು ಮಾಡ್ಕೊಂತೀವಿ. ನಂತರ ನಾವು ನಮ್ಮ ಪ್ರಯತ್ನವನ್ನ ಮಾಡ್ತಾ ಇರ್ತೀವಿ. ಅದರ ಜೊತೆಗೇನೆ ಇವನು ಅವತ್ತು ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಅಲ್ಲಿ ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಮಾತಾಡ್ತಾನೆ. ಆದ್ರೆ ರಾತ್ರಿ 10 ಗಂಟೆಗೆ ಅಲ್ಲಿಂದ ಮನೆ ಬಿಡ್ತಾನೆ. ತನ್ನ ಮಗಳನ್ನ ಕರ್ಕೊಂಡು ಏನೋ ತಿನ್ನಿಸ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಅಲ್ಲಿಂದ ಮನೆ ಬಿಟ್ಟು ಅವನು ಮತ್ತೆ ವಾಪಸ್ ಬಂದಿರಲಿಲ್ಲ. ಆಮೇಲೆ ಬೆಳಗ್ಗೆ ನಮಗೆ ಮಾಹಿತಿ ಬರುತ್ತೆ, ಅವನು ಸ್ಕೂಲ್ ಮುಂದೆ ಕಾರಲ್ಲಿ ಮಗುವಿನ ಬಾಡಿ ಸಿಗುತ್ತೆ. ಆಮೇಲೆ ಹಾಗೆಯೇ ಅವನು ಅಲ್ಲಿ ಮರದ ಹತ್ರ ನೇಣಿಗೆ ಶರಣಾಗಿರ್ತಾನೆ. ಸೊ ಈ ವಿಚಾರವಾಗಿ ನಾವು ಒಂದು ಮರ್ಡರ್ ಕೇಸನ್ನ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ಅವನು ಅವನ ಮಗಳನ್ನ ಕೊಂದಿರೋದು ಅದು ಒಂದು ಮರ್ಡರ್ ಕೇಸನ್ನ ಮಾಡಿಕೊಂಡು ನಂತರ ನಾವು ಒಂದು ಅಬೆಟ್ಮೆಂಟು ಸೂಸೈಡ್ ಕೇಸನ್ನ ಕೂಡ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಯಾರು ಇಬ್ರು ಮುರಳಿ ಮತ್ತೆ ನವ್ಯಶ್ರೀ ಅಂತ ಅವರಿಬ್ರು ಇದ್ದಾರೆ. ಅವರಿಬ್ಬರನ್ನ ನಾವು ಅರೆಸ್ಟ್ ಮಾಡಿದ್ದೀವಿ. ಅವ್ರನ್ನ ನಾವು ಅತಿ ಶೀಘ್ರದಲ್ಲೇ ಜುಡಿಷಿಯಲ್ ಕಸ್ಟಡಿಗೂ ಕಳಿಸ್ಕೊಡ್ತಾ ಇದ್ದೀವಿ. ಮನೆಯೊಂದೇ ಅವನಿಗೆ ಏನಾಗಿದೆ, ಒಂದು ಆಲ್ಮೋಸ್ಟ್ 2 ತಿಂಗಳಿಂದ ಇದೊಂದು ನಡೀತಾ ಇದೆ ಮನೆಯಲ್ಲಿ. ಅವಳು ನಾನು ನಿನ್ನ ಬಿಟ್ಟು ಹೋಗ್ತೀನಿ, ಅವಳು ಒಂದು ಲೆಟರ್ ಕೂಡ ಬರೆದ್ಬಿಟ್ಟು ಬಿಟ್ಟು ಹೋಗಿದ್ದಾಳೆ, ನಾನೆಲ್ಲ ಹುಡ್ಕಕ್ ಹೋಗ್ಬೇಡ, ನಿನ್ನ ಪಾಲಿಗೆ ನಾನು ತೀರ್ಕೊಂಡಿದ್ದೀನಿ, ಮಗಳನ್ನ ನಾನು ನನಗೆ ಕೊಟ್ಬಿಡು, ನಾನು ನೋಡ್ಕೊಂತೀನಿ, ನೀನ್ ಬೇರೆ ಯಾರನ್ನಾರು ನೋಡ್ಕೊ ಅಂತ ಈ ಥರ ಹೇಳಿ ಮನೆ ಬಿಟ್ಟು ಹೋಗಿರ್ತಾಳೆ. ಇವನು ಅದಕ್ಕೆ ಒಂದು ಸ್ವಲ್ಪ ಮನನೊಂದು ಈ ಒಂದು ಡಿಸಿಷನ್ ಅನ್ನು ಅವನು ಈ ಗಲಾಟೆ ಅಂತ ಅಲ್ಲ, ಬಟ್ ಅವರಲ್ಲಿ ಇದ್ರ ಬಗ್ಗೆ ಚರ್ಚೆ ಅಂತೂ ಆಗಿದೆ. ಅವಳು ಮನೆ ಬಿಟ್ಟು ಹೋಗಿದ್ದಾಳೆ. ಅವಳು ಅವ್ರ ದೊಡ್ಡಮ್ಮನ ಮನೆಯಲ್ಲಿ, ತವ್ರ ಮನೆಯಲ್ಲಿ ಎರಡು ಕಡೆ ಇದ್ದು ಈ ಊರ್ ಜೊತೆ ಇರಲಿಲ್ಲ. ಆಲ್ಮೋಸ್ಟ್ 1-2 ಮಂತ್ಸ್ ಆಗಿತ್ತು ಅನ್ನೋದು. ಆದ್ರೂ ನಿನ್ನೆ ಮೊನ್ನೆ ಆಲ್ಮೋಸ್ಟ್ 1-2 ವೀಕ್ಸ್ ಅಲ್ಲಿ ವಾಪಸ್ ಬಂದಿದ್ರು ಅವರು. ಅಲ್ಲೂ ಡಿಸ್ಕಷನ್ಸ್ ಆಗ್ತಾ ಇತ್ತಂತೆ ಇದ್ರ ಬಗ್ಗೆ. ಈ ವಿಚಾರವಾಗ್ಲೇನೆ ಅವನು ಪದೇ ಪದೇ ಅವಳಿಗೆ ರಿಕ್ವೆಸ್ಟ್ ಮಾಡಿ, ನಿನ್ನನ್ನು ಚೆನ್ನಾಗಿ ನೋಡ್ಕೊಂತೀನಿ, ನೀನು ನನ್ನ ಜೊತೆನೇ ಇರು ಅಂತ ಹೇಳಿದ್ರು ಕೂಡ ಅವಳು ಒಪ್ತಾ ಇರ್ಲಿಲ್ವಂತೆ ಅದನ್ನ. ಕೊನೆಗೆ ಈ ಒಂದು ಮನೆ ಬಿಟ್ಟು ಹೋದಾಗ ಅವನು ಮನ ನೊಂದು ಈ ಕೆಲಸವನ್ನ ಮಾಡ್ಕೊಂಡಿದ್ದಾನೆ. ಮೂಲ KGF ಆಗಿದ್ರು ಅವನು ಇದ್ದಿದ್ದು ಅಲ್ಲೇ ಮುಡಿಯನರಲ್ಲೇನೆ, ಅಲ್ಲಿ ಕೋಳಿ ಫಾರ್ಮ್ ಅಲ್ಲಿ ಕೆಲಸ ಮಾಡ್ತಾ ಇದ್ದ ಅವನು. ಇವನು ಕೋಳಿ ಫಾರ್ಮ್ ಅಲ್ಲಿ ಕೆಲಸ ಮಾಡ್ತಾನೆ ಅವನು. ಅವ್ರಿಗೆ ಎಲ್ಲ ಬೇಕರಿಗೆ ಕರ್ಕೊಂಡು ಹೋಗಿ ಅಲ್ಲಿ ಅವಳಿಗೆ ಏನೇನ್ ಬೇಕೋ ಎಲ್ಲ ತಿನ್ನಿಸ್ಬಿಟ್ಟು ನಂತರ ಮಗಳನ್ನ ಅವನು ಸಾಯಿಸಿದ್ದಾನೆ. ಹಾಗೆ ಅದಾದ ನಂತರ ಅವನು ಹೋಗಿ ಒಂದು ನೇಣಿಗೆ ಶರಣಾಗಿದ್ದಾನೆ. ಆಗಿದ್ದು ಸೋಷಿಯಲ್ ಮೀಡಿಯಾ ಮುಖಾಂತರ ಅಂತಾನೆ ಹೇಳ್ತಾ ಇದ್ದಾರೆ. ಅದನ್ನು ನಾವು ನಮ್ಮ ತನಿಖೆಯಲ್ಲಿ ಇನ್ನೂ ನೋಡಬೇಕಾಗಿದೆ. ಅದ್ರ ಬಗ್ಗೆ.